ಇದು ಜೋಡಿಸ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಇರೋದು ಕಟ್ ಮಾಡಿ ತೆಗ್ದಿದ್ದೇವಲ್ಲ, ಇವಾಗ ಈ ಪೀಸ್ನ ಮತ್ತೆ ಇದಕ್ಕೆ ಜೋಡಿಸ್ಬೇಕು. ಈ ಪೀಸ್ನ ಇದನ್ನ ಹೆಂಗಂದ್ರೆ ಇದು ಹೊಲ್ದಿರೋದು ಮೇಲೆ ಬರಬೇಕು, ಇದು ಕೂಡ ಹೊಲ್ದಿರೋದು ಮೇಲೆ ಬರಬೇಕು. ಈ ತರ ಹ್ಮ್ ಇದು ಹೊಲ್ದಿರೋದು ಈ ಕಡೆ ಮೇಲೆ ಬರುತ್ತೆ, ಇದು ಹೊಲ್ದಿರೋದು ಇದ್ರ ಮೇಲೆ ಈ ತರ ಕೂಡುತ್ತೆ. ಅಂದ್ರೆ ಇದು ಬಟ್ಟೆ ಇರುತ್ತಲ್ಲ, ಬಟ್ಟೆ ಮೇಲೆ ಬರುತ್ತೆ, ಈ ಬಟ್ಟೆ ಈ ಕಡೆ ಕೆಳಗೆ ಹೋಗುತ್ತೆ. ಈ ತರ ಇದನ್ನ ಜೋಡಿಸ್ಕೋಬೇಕು. ಇದಕ್ಕೂ ಸೇಮ್ ಹಂಗೆ ಮತ್ತೆ ಅರ್ಧ ಇಂಚ್ ಬಟ್ಟೆಗೆ ಹೊಲಿಗೆ ಹಾಕೋಬೇಕು. ಅರ್ಧ ಇಂಚ್ ಆಗಲಿ ಒಂದ್ ಸ್ವಲ್ಪ ಅದು ನೀಟಾಗಿ ಕೂಡ್ಬೇಕು, ಬಿಚ್ಚಬಾರ್ದು, ಆ ತರ ಹೊಲಿಗೆ ಹಾಕೋಬೇಕು. ಮತ್ತೆ ಇದೇ ತರ ಇದು ಒಂದ್ ಪೀಸ್. ಈ ಕಡೆ ಈ ಕಡೆ ಇದೆಲ್ಲ ಎಕ್ಸ್ಟ್ರಾ ಬಟ್ಟೆ ಇರೋದನ್ನ ತಕೊಂಡು ಇದನ್ನ ನೀಟ್ ಮಾಡ್ಕೋಬೇಕು. ಇವಾಗ ಏನ್ ಮಾಡ್ಬೇಕು, ಇದನ್ನ ಜೋಡಿಸ್ಕೊಂಡ್ವೆಲ್ಲ, ಇದು ಜೋಡಿಸ್ಕೊಂಡಾದ್ಮೇಲೆ ಎಡ್ಜು ಚೂಪ್ ಇರುತ್ತಲ್ಲ, ಇದು ಒಂದ್ ಸ್ವಲ್ಪ ಹಿಂಗ್ ಕಟ್ ಮಾಡಿ ತೆಗೆದಿಡ್ಬೇಕು. ತೆಗೆದು ಇವಾಗ ಈ ತರ ಒಂದ್ ಸೈಡು ಒಂದ್ ಸೈಡ್ ಫೋಲ್ಡ್ ಮಾಡಿ ಹೊಲ್ಕೋಬೇಕು ನಾವು. ಇದು ಇಲ್ಲಿ ಹೊಲ್ದಿರೋದು ಬಂದಿರ್ತಲ್ಲ, ಇಲ್ಲಿ ಹಿಂಗ್ ಒಳ್ಳೆ ಒಳಗ್ ಮಡಿಚ್ಕೊಂಡು ಈ ತರ ಒಂದ್ ಸೈಡು ಫೋಲ್ಡ್ ಮಾಡಿ ಹೊಲ್ ಹೊಲಿ ಹೊಲಿಗೆ ಹಾಕ್ಬೇಕು ಒಂದ್ ಸೈಡ್.
ಈ ತರ ಒಂದ್ ಸೈಡು ಹಿಂಗ್ ಮಡಿಚ್ಕೊಂಡು ತೀರಾ ಇಲ್ಲಿ ಒಳಗವರೆಗೂ ಹಾಕ್ಬಾರ್ದು, ಈ ಕಡೆ ತೀರಾ ತುದಿವರೆಗೂ ಹಾಕ್ಬಾರ್ದು. ಒಂದ್ ಸ್ವಲ್ಪ ಒಳಗಡೆ ಈ ತರ ಒಂದ್ ಪೂರ್ತಿ ಹೊಲಿಗೆ ಹಾಕೊಂಡ್ ಬರ್ಬೇಕು. ಇವಾಗ ಇದನ್ನ ನೆಕ್ಕಿಗೆ ಅಟ್ಯಾಚ್ ಮಾಡ್ಬೇಕು. ಉಕ್ಸ್ ಮನಿ ಉಕ್ಸ್ ಉಕ್ಸ್ ಹಾಕ್ತೇವಲ್ಲ, ಉಕ್ಸ್ ಸೈಡ್ ಇಂದ ಅಟ್ಯಾಚ್ ಮಾಡ್ತಾ ಬರ್ಬೇಕು. ಹಿಂಗಿಡ್ಬೇಕು. ಒಂದ್ ಅರ್ಧ ಇಂಚಿನಷ್ಟು ಬಟ್ಟಿ ಇಲ್ಲಿ ಬಿಡ್ಬೇಕು. ಬಿಟ್ಟು ಇಲ್ಲಿ ಒಂದು ಕಾಲ್ ಇಂಚು ಬಟ್ಟಿಗೆ ಒಂದ್ ಪೂರ್ತಿ ಸುತ್ತುಲಿ ಹೊಲಿಗೆ ಹಾಕೊಂಡ್ ಬರ್ಬೇಕು. ಇವಾಗ ಒಂದ್ ಸೈಡ್ ಜಾಸ್ತಿ ಒಂದ್ ಸೈಡ್ ಕಡಿಮೆ ಮಾಡಬಾರ್ದು. ಕಾಲ್ ಇಂಚ್ ಬಟ್ಟಿಗೆ ಹೊಲಿಗೆ ಹಾಕೊಂಡ್ ಬರ್ಬೇಕು. ಆಮೇಲೆ ಈ ಬಟ್ಟೆ ಜಗ್ಬಾರ್ದು, ಲೈಟ್ ಆಗಿರ್ಬೇಕು. ಹೊಲ್ದಿರ ಇದು ಹೊಲ್ದಿರ್ತೇವೆಲ್ಲ, ಶೋಲ್ಡರ್ ಹಿಡಿರುತ್ತೆಲ್ಲ, ಇದು ಬ್ಯಾಕ್ ಸೈಡ್ ಹೋಗ್ಬೇಕು, ಹಿಂದಿನ ಸೈಡ್ ಹೋಗ್ಬೇಕು ಇದು. ಮತ್ತೆ ಇದೆಲ್ಲ ಹಿಂಗ್ ನೀಟಾಗಿ ಮಾಡ್ಕೊಂಡು ರೌಂಡ್ ಇರುತ್ತಲ್ಲ, ಈ ರೌಂಡ್ ಸೈಡ್ ಬಂದಿದೀವಲ್ಲ, ಇವಾಗ ಒಂದ್ ಸ್ವಲ್ಪ ಇದನ್ನ ಈ ತರ ಮಾಡ್ಕೋಬಹುದು. ಈ ಕೆಳಗಿನ ಬಟ್ಟೆ ಜಗ್ಬೇಕು, ಮೇಲೆ ಈ ಬಟ್ಟೆ ಜಗ್ಬಾರ್ದು. ಜಗ್ಬೇಕಂದ್ರೆ ಹಿಂಗ್ ಸರಸ್ಕೋಬೇಕು. ಈ ಬಟ್ಟೆ ಇದು ಹಿಂಗೆ ಇರ್ಬೇಕು, ಇದು ಹೆಂಗಿರ್ತೈತಿ ಹಿಂಗ್ ಜಗ್ಕೊಂಡು ಇದು ಹೊಲಿಬಾರ್ದು. ಇದು ಶೋಲ್ಡರ್ ಫೋಲ್ಡ್ ಮಾಡಿರ್ತೈತಲ್ಲ, ಇದು ಹಿಂದ್ಗಡೆ ಸೈಡ್ ಟರ್ನ್ ಮಾಡ್ಬೇಕು. ಟರ್ನ್ ಮಾಡಿ ಮತ್ತೆ ಅದ್ರ ಮೇಲೆ ಈ ತರ ಹೊಲಿತಾ ಬರ್ಬೇಕು. ಇದು ಜಾಸ್ತಿ ಆಯ್ತು. ಇವಾಗ ಇಷ್ಟು ಬಟ್ಟೆ ಜಾಸ್ತಿ ತಗೊಂಡಿದ್ದೆ, ಇದನ್ನ ಕಟ್ ಮಾಡಿ ಸೈಡಿಗೆ ಒಂದ್ ಇಲ್ಲೊಂದು ಅರ್ಧ ಇಂಚಿನಷ್ಟು ಬಿಟ್ಟು ಈ ಕಡೆ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಇವಾಗ ಇಲ್ಲಿ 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 ಬಂದಿದೆ ನೋಡ್ರಿ, ಈ ಹೊಲ್ದಿರೋದು ಸ್ವಲ್ಪ ಮುಂದೆ ಬಂದಿದೆ. ಈ ತರ ಏನಾದ್ರೂ ಇದ್ದಾಗ ಇದು ಒಂಚೂರು ಲೈಟ್ ಆಗಿ ಈ ತರ ಕಟ್ ಮಾಡಿ ತೆಗಿಬೇಕು. ಇದನ್ನ ಎಲ್ಲಾ ಕಡೆ ಚೆಕ್ ಮಾಡ್ಕೋಬೇಕು ಒಂದ್ ಟೈಮ್, ಎಲ್ಲಾದ್ರೂ ಹೆಚ್ಚು ಕಡಿಮೆ ಬಂದಿದ್ರೆ ಕಟ್ ಮಾಡಿ. ಈ ಕರೆಕ್ಟಾಗಿ ಇಷ್ಟೇ ಬಟ್ಟಿಗೆ ಎಲ್ಲಾ ಸುತ್ತೂಲಿ ಹೊಲಿಗೆ ಹಾಕಿದ್ದೆ ನಾನು. ಇದೇ ತರ ಹಾಕ್ಬೇಕು. ಒಂದ್ ಸೈಡ್ ಒಂದ್ ಸೈಡ್ ಜಾಸ್ತಿ ಒಂದ್ ಸೈಡ್ ಕಡಿಮೆ ಹಂಗ ಹಾಕ್ಬಾರ್ದು. ಈ ತರ ಹಿಂಗೇನಾದ್ರೂ ಇಲ್ಲಿ ಮಡಿಚ್ ಹೊಲ್ದಿರ್ತೇವಲ್ಲ, ಅದೊಂಚೂರು ಹೆಚ್ಚು ಕಡಿಮೆ ಬಂದ್ರೆ ಕಟ್ ಮಾಡಿ ತಗೋಬೇಕು. ಇವಾಗ ಈ ರೌಂಡ್ ಶೇಪ್ ಬರುತ್ತಲ್ಲ, ಈ ರೌಂಡ್ ಶೇಪ್ ಸೈಡ್ ಒಂದ್ ಸ್ವಲ್ಪ ಈ ತರ ನಾಚ್ ಹಾಕೋಬೇಕು. ಎಲ್ಲೆಲ್ಲಿ ರೌಂಡ್ ಶೇಪ್ ಬರುತ್ತೆ ನೋಡ್ರಿ, ಅಲ್ಲೆಲ್ಲ ಒಂಚೂರು ನಾಚ್ ಹಾಕೋಬೇಕು ಈ ತರ. ಇದಾಯ್ತಲ್ಲ.
ಇವಾಗ ಇದು ಹಿಂಗ್ ಮಾಡ್ಕೋಬೇಕು, ಬಟ್ಟಿನ ಹಿಂಗ್ ಒಳಗಡೆ ಮಡಚ್ಕೋಬೇಕು. ಈಗ ನಮಗೆ ಪೈಪಿಂಗ್ ಬರ್ಬೇಕಲ್ಲ, ಈ ಇದು ಆ ಕಾಲ್ ಇಂಚ್ ಬಟ್ಟಿ ಹಿಡಿದಿದೆಯಲ್ಲ, ಈ ಕಾಲ್ ಇಂಚ್ ಬಟ್ಟಿ ಮೇಲೆ ಈ ತರ ಮಡಚ್ಕೋಬೇಕು. ಹಿಂಗ್ ಮಡಚ್ಕೊಂಡು ಇಲ್ಲಿ ಈ ಸ ಈ ತುದಿಗೆ ಈ ಪೈಪಿಂಗ್ ಇರುತ್ತಲ್ಲ, ಈ ಪೈಪಿಂಗ್ ಪಕ್ಕಕ್ಕೆ ಹೊಲಿಗೆ ಬರಬೇಕು. ಈ ಕಡೆ ತೀರಾ ಹೊರಗಡೆ ಹೊಲಿಗೆ ಬರಬಾರ್ದು. ಹಂಗ್ ನಿಧಾನವಾಗಿ ಹೊಲಿಗೆ ಹಾಕೊಂಡು ಹೋಗ್ಬೇಕು. ಇವಾಗ ಇನ್ನೊಂದ್ಸತಿ ಹೇಳ್ತೀನಿ. ಇದು ಕಾಲ್ ಇಂಚ್ ಬಟ್ಟಿ ಹೊಲ್ದಿದೀವಿ ನೋಡ್ರಿ, ಇದು ಇದು ಇದೆ ಅಲ್ವಾ, ಇದನ್ನ ಫಸ್ಟ್ ಇಲ್ಲ ಒಂದ್ ಅರ್ಧ ಇಂಚ್ ಬಟ್ಟಿ ಬಿಟ್ಟಿದೇವಲ್ಲ ಎಕ್ಸ್ಟ್ರಾ ಬಟ್ಟಿ, ಇದನ್ನ ಈ ತರ ಹಿಂಗ್ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಈ ಬಟ್ಟಿ ಮೇಲೆ ಮಡಚ್ಬೇಕು. ನಾನು ಇವಾಗ ಈ ತರ ಮಡಚಿದೆ, ಈ ತರ ಮಡಿಚಿ ಇದನ್ನ ಇವಾಗ ಇದರಲ್ಲಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಈ ತರ ಇದನ್ನ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡ್ಕೊಂಡು ಇವಾಗ ಇದ್ರ ಪಕ್ಕದಲ್ಲೇ ಇದ್ರ ಪಕ್ಕದಲ್ಲೇ ಹೊಲಿಗೆ ಹಾಕೊಂಡು ಹೋಗ್ಬೇಕು. ಅಂದ್ರೆ ಇದು ಪೈಪಿಂಗ್ ಆಗುತ್ತೆ. ಸ್ಟಾಪ್ ಮಾಡಿ ಹೊಲಿಗೆನ ಇವಾಗ ಇಲ್ಲೇ ಅಡ್ಜಸ್ಟ್ ಮಾಡಬೇಕು. ಅಡ್ಜಸ್ಟ್ ಮಾಡಿಕೊಂಡು ಈ ತರ ಫೋಲ್ಡ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಅದ್ರ ಪಕ್ಕದಲ್ಲೇ ಹೊಲಿಗೆ ಹಾಕ್ಬೇಕು. ಪೈಪಿಂಗ್ ನಲ್ಲಿ ಒಂಚೂರು ಫಾಸ್ಟ್ ಆಗಿ ಹೊಲಿಯಕ್ ಬರಂಗಿಲ್ಲ, ಯಾಕಂದ್ರೆ ಪೈಪಿಂಗ್ ಅದು ನೀಟಾಗಿ ಬರ್ಬೇಕಲ್ಲ. ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಫೋಲ್ಡ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಂಡು ನಿಧಾನವಾಗಿ ಹೊಲಿಗೆ ಹಾಕೊಂಡು ಹೊಲಿಗೆ ಹಾಕೊಂಡು ಅದು ಮುಗಿಸ್ಬೇಕು ನಾವು. ಒಳಗಡೆ ಬಟ್ಟೆ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು, ಹೊಲಿಗೆ ಹಾಕ್ಬೇಕು. ಯಾವ ತರ ಅಂದ್ರೆ ಇದು ಇದೆ ಅಲ್ವಾ, ಇದನ್ನ ನಾನೇನ್ ಮಾಡ್ತಿದ್ದೀನಿ, ಈ ಕಡೆ ಒಳ ಇಲ್ಲಿ ಇದನ್ನ ಹಿಂಗ್ ಈ ತರ ಈ ಕಡೆ ಫೋಲ್ಡ್ ಮಾಡ್ತಾ ಇದ್ದೀನಿ. ಈ ಕಡೆ ಫೋಲ್ಡ್ ಮಾಡಿ ಇದನ್ನ ಮತ್ತೆ ಈ ತರ ಅರ್ಧಕ್ಕೆ ಫೋಲ್ಡ್ ಮಾಡ್ತಾ ಇದ್ದೀನಿ. ಫೋಲ್ಡ್ ಮಾಡಿ ಅದ್ರ ಮೇಲೆ ಈ ತರ ಹಿಂಗ್ ಕೈ ಇಟ್ಕೊಂಡು ಇದ್ರ ಪಕ್ಕದಲ್ಲೇ ಹೊಲಿಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ಲೋ ಆಗಿ ಹಾಕ್ರಿ, ಅದು ನೀಟಾಗಿ ಬರುತ್ತೆ.
ಈ ರೌಂಡ್ ಶೇಪ್ ಇರೋ ಕಡೆ ಒಂದ್ ಸ್ವಲ್ಪ ನಾಚ್ ಹಾಕೊಂಡಿದೀವಲ್ಲ, ಇವಾಗ ಅಲ್ಲಿ ನಮಗೆ ಏನು ಸಮಸ್ಯೆ ಬರಂಗಿಲ್ಲ, ಹೊಲಿಯೋ ಟೈಮ್ನಲ್ಲಿ ಈಸಿಯಾಗಿ ಹೊಲಿಲಿಕ್ಕೆ ಬರುತ್ತೆ. ಅದಕ್ಕೆ ರೌಂಡ್ ಶೇಪು, ಚೌಕ್ ಶೇಪು ಎಲ್ಲೆಲ್ಲಿ ಬರುತ್ತೆ ಅಲ್ಲೆಲ್ಲ ಒಂದ್ ಸ್ವಲ್ಪ ನಾಚ್ ಹಾಕೋಬೇಕು. ಇದು ತೋ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲ ತೋಳು ಹಚ್ಚಿ ಎಲ್ಲ ಮಾಡಿ, ಅಂದ್ರೆ ಸ್ಲೀವ್ಸ್ ಎಲ್ಲ ಜಾಯಿಂಟ್ ಮಾಡಿ ಎಲ್ಲ ಮಾಡಿ ಅದಾದ್ಮೇಲೆ ಪೈಪಿಂಗ್ ಮಾಡ್ತಾರೆ. ಆ ಹಂಗೂನು ಮಾಡ್ಬೋದು, ಈ ತರನು ಮಾಡ್ಬೋದು. ಫಸ್ಟ್ ಪೈಪಿಂಗ್ ಎಲ್ಲ ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ನೆಕ್ದು ಎಲ್ಲ ಕಂಪ್ಲೀಟ್ ಮುಗಿಸ್ಕೊಂಡು ಆಮೇಲೆ ಸ್ಲೀವ್ಸ್ ಕೂಡ ಜಾಯಿಂಟ್ ಮಾಡ್ಬೋದು. ಇದು ಅದಕ್ಕಿಂತ ಈಸಿ ಆಗುತ್ತೆ, ಯಾಕಂದ್ರೆ ಇದರಲ್ಲಿ ನಮಗೆ ಅಡ್ಡ ಏನು ಇರಂಗಿಲ್ಲ. ಆ ಸ್ಲೀವ್ಸ್ ಹಚ್ಚಿದ್ರೆ ಏನಾಗ್ತೈತಿ, ಮತ್ತೆ ಹಿಂಗ್ ಸರಿಸ್ಕೊಂಡು ಸರಿಸ್ಕೊಂಡು ಹೊಲಿಬೇಕಾಗ್ತೈತಿ. ಅದಕ್ಕೆ ಸ್ಲೀವ್ಸ್ ಹಚ್ಚೋದಕ್ಕಿಂತ ಮೊದಲೇ ಇದು ಹಚ್ಚಿಬಿಟ್ರೆ ನಮಗೆ ಇದ್ರ ಕೆಲಸ ಮುಗಿದ್ಬಿಡುತ್ತೆ. ಅವಾಗ ಈಸಿಯಾಗಿ ನಾವು ಸ್ಲೀವ್ಸ್ ಹಚ್ಚಿ ಜಾಯಿಂಟ್ ಮಾಡಿ ಮುಗಿಸ್ಬಿಡ್ಬೋದು. ಇವಾಗ ಇಲ್ಲಿ ಒಂದ್ ಅರ್ಧ ಇಂಚ್ ಬಟ್ಟೆ ಬಿಟ್ಟವಲ್ಲ, ಇದನ್ನ ಈ ತರ ಒಳಗ್ ಮಡಚ್ಕೋಬೇಕು. ಮಡಚ್ಕೊಂಡು ಆ ಕಡೆ ಸೈಡ್ ಮಾಡಿದೇವಲ್ಲ ಅದೇ ತರನೇ ಇಲ್ಲಿ ಕೂಡ ಹೊಲಿಬೇಕು. ಒಂದ್ ಸ್ವಲ್ಪ ರಫ್ ಮಾಡ್ಕೋಬೇಕು ಇಲ್ಲಿ, ಈ ಕಡೆ ಎಡ್ಜಿಗೆ ಆ ಕಡೆ ಎಡ್ಜಿಗೆ ರಫ್ ಮಾಡ್ಕೋಬೇಕು. ಇಷ್ಟು ಫಿನಿಶಿಂಗ್ ಬರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ತರ ಬರಬೇಕು ಪೈಪಿಂಗ್. ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಇರ್ಬೇಕು ಇದಕ್ಕ, ನೀವು ಮಾಡ್ತಾ ಮಾಡ್ತಾ ಬರುತ್ತೆ ಅದು, ಬರಲ್ಲ ಅಂತ ತಲೆ ಕೆಡಿಸ್ಕೋಬೇಡ್ರಿ. ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಆದ್ರೆ, ಒಂದ್ ಸ್ವಲ್ಪ ಹೊಲಿತಾ ಹೊಲಿತಾ ಅಭ್ಯಾಸ ಆದ್ರೆ ಅವಾಗ ಈ ತರ ಫಿನಿಶಿಂಗ್ ಬರುತ್ತೆ. ಒಳಗಡೆ ಈ ತರ ಇರುತ್ತೆ. ಇಷ್ಟೇ ಬಟ್ಟೆ ಉಳಿಬೇಕು, ಜಾಸ್ತಿ ಬಟ್ಟೆ ಉಳಿದ್ರು ಕೂಡ ಚೆನ್ನಾಗ್ ಅನ್ಸಂಗಿಲ್ಲ. ಈ ತರ ನಿಮಗೆ ಗೊತ್ತಾಗ್ಲಿ ಅಂತಂದು ಹೇಳಿನೇ ನಾನು ಈ ಕಲರ್ ಹಚ್ಚಿ ತೋರಿಸಿದ್ದೇನೆ. ಅಂದ್ರೆ ಇದು ಇವಾಗ ನಿಮಗೆ ಪೈಪಿಂಗ್ ಕರೆಕ್ಟಾಗಿ ನೀಟಾಗಿ ಗೊತ್ತಾಗ್ತಿದೆ. ಇದು ಪೈಪಿಂಗ್ ಇಂದು ಇದೆಲ್ಲ ಆಯ್ತು. ಇವಾಗ ಸ್ಲೀವ್ಸ್ ಜಾಯಿಂಟ್ ಮಾಡೋದು ನೋಡಿ.
ಸ್ಲೀವ್ಸು ಜಾಯಿಂಟ್ ಮಾಡಕ ಇಲ್ಲಿ ಮಿಡಿಲ್ ಕಟ್ ಮಾಡಿದ್ವಲ್ಲ, ನಾಚ್ ಹಾಕೊಂಡಿದ್ವಲ್ಲ, ಆ ನಾಚಿಂದ ಜಾಯಿಂಟ್ ಮಾಡೋಣ. ಅದಕ್ಕಿಂತ ಮೊದಲು ಈ ಫ್ರಂಟ್ ಶೇಪ್ ತಕೊಂಡಿದ್ದೀವಲ್ಲ, ಇದು ಫ್ರಂಟ್ ಶೇಪ್ ಯಾವ ಸೈಡ್ ಬರುತ್ತೆ ನೋಡ್ಕೋಬೇಕು. ಎರಡು ಸ್ಲೀವ್ಸ್ ನೋಡ್ಕೊಂಡು ಸುಮ್ಮನೆ ಹಂಗೆ ತಗೊಂಡು ಹಂಗೆ ಅಟ್ಯಾಚ್ ಮಾಡಿಬಿಟ್ರೆ ಫ್ರಂಟ್ ಯಾವ್ದು ಬರುತ್ತೆ ಬ್ಯಾಕ್ ಯಾವ್ದು ಬರುತ್ತೆ ಗೊತ್ತಾಗಂಗಿಲ್ಲ. ಅದಕ್ಕೆ ಫಸ್ಟು ಇದನ್ನ ನೋಡ್ಕೋಬೇಕು ನಾವು. ನೋಡ್ಕೊಂಡು ಆಮೇಲೆ ಹೊಲ್ಕೋಬೇಕು. ಹ್ಮ್ ಈ ನಾಚ್ ಕಟ್ ಮಾಡಿದೇವಲ್ಲ, ಈ ನಾಚ್ಗೆ ಕರೆಕ್ಟಾಗಿ ಈ ಶೋಲ್ಡರ್ ಜಾಯಿಂಟ್ ಮಾಡಿದೇವಲ್ಲ, ಇಲ್ಲಿಗೆ ಇಡಬೇಕು ಇದನ್ನ. ಈ ತರ ಇಟ್ಟು ಇಲ್ಲಿಂದ ಸ್ಲೀವ್ಸ್ ತೋಳು ಅಟ್ಯಾಚ್ ಮಾಡಕ ಸ್ಟಾರ್ಟ್ ಮಾಡ್ಬೇಕು. ಇಲ್ಲಿ ಅರ್ಧ ಇಂಚ್ ಬಟ್ಟೆ ಬಿಟ್ಟೇವಲ್ಲ, ಈ ಕರೆಕ್ಟಾಗಿ ಅರ್ಧ ಇಂಚ್ ಬಟ್ಟೆಗೆನೆ ಇಲ್ಲಿ ಸ್ಟಿಚ್ ಮಾಡ್ತಾ ಬರಬೇಕು. ಲಾಸ್ಟ್ ಟೈಮ್ ತೋರಿಸಿದೆ ನಾನು ನಿಮಗೆ ಸ್ಲೀವ್ ಜಾಯಿಂಟ್ ಮಾಡೋದು, ಅದೇ ತರ ಸೇಮು. ಜಗ್ಬಾರ್ದು ಬಟ್ಟಿನ, ಜಗ್ಲಾರ್ದಂಗ ನೀಟಾಗಿ ಆ ಶೇಪ್ ಕಂ ಕಂಪ್ಲೀಟ್ ಆಗಿ ಆಗುವವರೆಗೂ ಅದನ್ನ ಜೋಡಿಸ್ತಾ ಹೋಗ್ಬೇಕು. ಈಗ ಈ ಕಡೆ ಟರ್ನ್ ಮಾಡಿ ಈ ಕಡೆ ಅದೇ ತರ ಈ ಕಡೆ ಜಾಯಿಂಟ್ ಮಾಡೋಣ ಇವಾಗ. ಇವಾಗ ಇನ್ನೊಂದು ಹೊಲಿಗೆ ಹಾಕ್ಬೇಕು ಅದ್ರ ಮೇಲೆ. ಹ್ಮ್ ಎರಡು ಕಡೆ ಇವಾಗ ಸ್ಲೀವ್ ಜಾಯಿಂಟ್ ಮಾಡೋದಾಯ್ತು. ಇವಾಗ ಸೈಡ್ ಫಿಟ್ಟಿಂಗ್ ಮಾಡೋದು. ಸೈಡ್ ಫಿಟ್ಟಿಂಗ್ ಮಾಡ್ಲಿಕ್ಕೆ ಇಲ್ಲಿ ಫಸ್ಟ್ ನಾವು ಮೆಸರ್ಮೆಂಟ್ ತಗೊಂಡಿದ್ವಲ್ಲ, ಬಾಡಿ ಮೆಸರ್ಮೆಂಟ್ ಎಷ್ಟಿತ್ತು, ಇಪ್ಪತ್ತಾರೂವರೆ ಇಂಚ್ ಇತ್ತಲ್ಲ, ಅದರಲ್ಲಿ ನಾಲ್ಕು ಭಾಗ ಮಾಡಿ ಅಳತಿ ತಗೊಂಡಿದ್ವಲ್ಲ, ಇವಾಗ ಅದೇ ತರ ಫಸ್ಟ್ ಮಾರ್ಕ್ ಮಾಡ್ಕೊಂಡ್ಬಿಡೋಣ. ಇಪ್ಪತ್ತಾರೂವರೆ ಇಂಚು, ಇಪ್ಪತ್ತಾರೂವರೆ ಇಂಚಿನಲ್ಲಿ ನಾಲ್ಕು ಭಾಗ ಮಾಡ್ತೀನಿ. ಆರೂವರೆ ಆರೂವರೆ ಮತ್ತೆ ಒಂದ್ ಪಾಯಿಂಟ್ ಬರುತ್ತೆ. ಇವಾಗ ಈ ಉಕ್ಸ್ ಪಟ್ಟಿ ಸೈ ಉಕ್ಸ ಉಕ್ಸ್ ಮನಿ ಉಕ್ಸ್ ಹಚ್ತೇವಲ್ಲ, ಆ ಕಡೆ ಸೈಡಿಂದ ಫಸ್ಟ್ ಇಲ್ಲಿ ಆರೂವರೆ ಒಂದ್ ಪಾಯಿಂಟ್ ಬರುತ್ತೆ, ಅದಕ್ಕೆ ಅದಕ್ಕೆ ಒಂದ್ ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ಇದನ್ನ ಇದನ್ನ ಎರಡು ಸೈಡನ್ನು ಮಾರ್ಕ್ ಮಾಡ್ಕೋಬೇಕು, ಹಿಂದಿಂದು ಮುಂದಿಂದು ಈ ತರ. ಇದು ಮತ್ತೆ ಇದು ಇಷ್ಟು ಬಟ್ಟೆಗೆ ಇವಾಗ ಹಿಡಿಬೇಕು ಅಂತ. ಇದೇ ತರನೇ ಈ ಕಡೆ ಸೈಡಿಂದ ಮಾರ್ಕ್ ಮಾಡ್ಕೊಳ್ಳೋಣ.
ಟಕ್ಸ್ ಹಿಡಿದಿಲ್ಲ ಇದು. ಬ್ಯಾಕ್ ಟಕ್ಸ್ ಹಿಡಿಯೋದೊಂದು ಮರ್ತು ಬಿಟ್ಟಿದ್ದೀನಿ, ಅದನ್ನೊಂದು ಹಿಡಿಯೋಣ. ಕಾಟನ್ ಥ್ರೆಡ್ ಮಾತ್ರ ತಗೋಬೇಡ್ರಿ. ಕಾಟನ್ ಥ್ರೆಡ್ ಇದ್ರೆ ಹಿಂಗೆ ನೋಡು, ಮತ್ತೆ ಮತ್ತೆ ಕಟ್ ಆಗ್ತಾನೆ ಇರುತ್ತೆ ದಾರ, ಅದನ್ನ ನಾವು ಜೋಡಿಸ್ತಾನೆ ಇರ್ಬೇಕು. ಸಿಲ್ಕ್ ಥ್ರೆಡ್ ಬರುತ್ತಲ್ಲ, ಸಿಲ್ಕ್ ಥ್ರೆಡ್ ತಗೊಳ್ರಿ. ಬ್ಯಾಕ್ ಟಕ್ಸಿ ಒಂದು ಇದನ್ನ ಇಟ್ಕೊಂಡು ಹೊಲಿಗೆ ಹಾಕಿ ಅದಾದ್ಮೇಲೆ ಅದನ್ನ ಮೆಜರ್ಮೆಂಟ್ ತಗೊಳ್ಳೋಣ. ಮತ್ತೆ ಈ ಕಡೆ ಸೈಡ್ ಸ್ವಲ್ಪ ರಫ್ ಮಾಡ್ಕೋಬೇಕಲ್ಲಿ, ಇಲ್ಲ ಅಂದ್ರೆ ಹೊಲಿಗೆ ಬಿಚ್ಚು ಬಿಚ್ಚಿ ಹೋಗುತ್ತೆ. ಇವಾಗ ಇಲ್ಲಿ ಆರು ಕಾಲು ಇಂಚಿಗೆ, ಸಾರಿ ಆರೂವರೆ ಮತ್ತೆ ಒಂದು ಪಾಯಿಂಟ್ ಬಂದಿತ್ತಲ್ಲ, ಆ ಆರೂವರೆ ಇಂಚಿಗೆ ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಇವಾಗ ಇದೇ ತರನೇ ಇದನ್ನೇ ಹಿಂದೆ ಕೂಡ ಮಾಡ್ಕೊಡ್ರಿ, ಇದನ್ನ ಇದನ್ನ. ಇವಾಗ ಇಲ್ಲಿ ಉಕ್ಸ್ ಪಟ್ಟಿ ಸೈಡ್ ಅದು ಮಾಡ್ಕೊಂಡಿವಲ್ಲ, ಇಲ್ಲಿ ಮಾರ್ಕ್ ಮಾಡ್ಕೊಂಡಿದೀವಲ್ಲ, ಇವಾಗ ಇದನ್ನೇ ಈ ಕಡೆ ಸೈಡ್, ಇದು ಮನಿದು ಮನಿ ಪಟ್ಟಿ ಬಿಟ್ಬಿಡ್ಬೇಕು. ಮನಿ ಪಟ್ಟಿ ಬಿಟ್ಟು ಈ ತರ ಹಾಕೊಂಡು ಸುತ್ತಳತಿ ಬರುತ್ತಲ್ವಾ, ಬಾ ಇದು ಬ್ಲೌಸಿಂದು ಪೂರ್ತಿ ಸುತ್ತಳತಿ ಕೆಳಗಿಂದ ಬರುತ್ತಲ್ಲ, ಅದರಲ್ಲಿ ಎಷ್ಟು ಬಂದಿರುತ್ತೆ ನೋಡ್ರಿ, ಅದರಲ್ಲಿ ನಾಲ್ಕು ಭಾಗ ಮಾಡಿಕೊಂಡು ಈ ತರ ಮಾಡ್ಕೋಬೇಕು. ಫಸ್ಟ್ ಫ್ರಂಟ್ ಸೈಡ್ ಇದ್ದು ಈ ಉಕ್ಸ್ ಉಕ್ಸ್ ಮನಿ ಮಾಡ್ತೇವಲ್ಲ, ಉಕ್ಸ್ ಮನಿದು ಅಳತಿ ತಗೋಬಾರ್ದು. ಇದನ್ನ ಈ ತರ ಸೈಡಿಗೆ ಬಿಟ್ಟು ಇಲ್ಲಿಂದ ಅದರಲ್ಲಿ ನಾಲ್ಕು ಭಾಗ ಮಾಡ್ಕೊಂಡು ಒಂದ್ ಭಾಗದಲ್ಲಿ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು, ಒಂದ್ ಭಾಗದ್ದು ಇಲ್ಲಿ ಈ ಕಡೆ ಹಿಂದ್ಗಡೆ ಈ ತರ ಫೋಲ್ಡ್ ಮಾಡಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಈ ತರ ಫೋಲ್ಡ್ ಮಾಡಿ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೆ ನೋಡ್ರಿ. ಈ ತರ ಮಾರ್ಕ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇವಾಗ ನಮಗೆ ಕರೆಕ್ಟಾಗಿ ಜಾಯಿಂಟ್ ಮಾಡಕ ಈಸಿ ಆಗ್ಬಿಡುತ್ತೆ. ಆಮೇಲೆ ತೋಳಿಂದು.